ಯಾರೂ ಶಾಶ್ವತರಲ್ಲ, ಒಂದಲ್ಲ ಒಂದು ದಿವಸ ಎಲ್ಲರೂ ಪರಸ್ಪರ ಅಗಲಲೇಬೇಕಾದವರು. ಇದನ್ನು ಅರಿಯದೇ ಇದ್ದವರು ನಾವು ಯಾರೂ ಅಲ್ಲ. ಆದರೆ ಅಸಹನೀಯವಾದಂತಹ ನೋವು, ಸಂಕಟ ಯಾರ ಕುರಿತಾಗಿ ನಮಗೆ ಅತ್ಯಂತ ಅವರು ಬೇಕಾದವರು ಅನ್ನುವಂತಹ ಒಂದು ನಿರೀಕ್ಷೆಯಿಂದ ನಾವು ಹೊಂದಿರುತ್ತೇವೆಯೋ ಅವರ ಅಗಲುವಿಕೆಯಿಂದ ನಾವು ಅದನ್ನು ಅನುಭವಿಸುವುದು ಸುಳ್ಳಲ್ಲ. ಇನ್ನೊಬ್ಬರ ಸಂಕಟವನ್ನು ನೋಡಿದಾಗ ಉಪದೇಶ ಕೊಡಲಿಕ್ಕೆ ಅನೇಕರಿಗೆ ಸಾಧ್ಯ ಆಗ್ತದೆ. ಯಾಕೆಂದರೆ ಅವರೊಳಗಿರಬಹುದಾದಂತಹ ಸಂಬಂಧದ ಹಾಸು ಹೊಕ್ಕು ಎಷ್ಟು ಬಿಗಿಯಾಗಿದೆ ಅನ್ನುವುದರ ಹಿನ್ನೆಲೆಯಿಂದ ಅದು ಸಿದ್ಧವಾಗ್ತದೆ. ಆದರೆ ಯಾರನ್ನು ನಾವು ಬಹಳ ಸನಿಹದಿಂದ ಸಮೀಪವರ್ತಿಗಳಾಗಿ ಕಂಡಿದ್ದೇವೆಯೋ, ಅನುಭವಿಸಿದ್ದೇವೆಯೋ, ಅವರ ಹಿತಾನುಭವಗಳನ್ನೆಲ್ಲ ಹೊಂದಿದ್ದೇವೆಯೋ ಅವರ ಅಗಲುವಿಕೆ ನಮಗೆ ಬಹುದೀರ್ಘ ಕಾಲಕ್ಕೆ ನೋವಾಗಿಯೇ ಕಾಡುತ್ತಿರುವುದು ಸಹಜ. ಇಂದಿನ ದಿನ ಅದರ ಮಧ್ಯದಲ್ಲಿ ಸಂತೋಷವನ್ನು ಅನುಭವಿಸುತ್ತಾ ಒಂದು ಬೇಸರವನ್ನು ಹೊಂದಿಯೇ ನಾವು ಉಳಿಯಬೇಕಾದಂತಹ ಸನ್ನಿವೇಶವನ್ನು ನಮಗಲ್ಲಗಳೆಯುವುದಕ್ಕಾಗುವುದಿಲ್ಲ. ರಸರಾಗ ಚಕ್ರವರ್ತಿ, ಗಾನ ಕೋಗಿಲೆ, ಹೀಗೆ ಕಲಾಭಿಮಾನಿಗಳು ಸ್ವೇಚ್ಛೆಯಿಂದ ಯಾವ ಭಾಗವತರ ಕಂಠಶ್ರೀಯ ಕುರಿತಾಗಿ ಮುಕ್ತ ಕಂಠದಿಂದ ಹೊಗಳಿದರೋ ಅಂಥವರು ನಮಗಿನ್ನು ಸ್ಮರಣೆಯಲ್ಲಿ ಮಾತ್ರ ಉಳಿಯುವಂತಹ ಸ್ಥಿತಿಯಾಗಿ ಹೋದದ್ದು ನಮಗೆ ಬಹಳ ದೊಡ್ಡ ಬೇಸರದ ವಿಷಯ. ಶ್ರೀಯುತ ದಿನೇಶ್ ಅಮ್ಮಣ್ಣಾಯರು ಇವತ್ತಿನ ದಿವಸ ಈ ವೇದಿಕೆಯಲ್ಲಿ ಕಲ್ಲಾಡಿ ವಿಠಲ ಶೆಟ್ಟರ ಪ್ರಶಸ್ತಿ ಅವರಿಗೆ ನೀಡಲ್ಬೇಕು ಅನ್ನುವಂತಹ ಒಂದು ನಿರ್ಣಯವನ್ನು ಈ ಸಮಿತಿಯವರು, ಕಲಾಭಿಮಾನಿಗಳು ನಿರ್ಣಯಿಸಿದ್ರು. ಆದರೆ ದೈವೇಚ್ಛೆ, ಪ್ರಶಸ್ತಿ ಘೋಷಣೆಯಾದ ಆಮೇಲೆ ಪ್ರಶಸ್ತಿಯನ್ನು ಅವರು ಪಡೆಯುವಷ್ಟು ಅವಕಾಶವನ್ನು ದೈವ ಒದಗಿಸಿಕೊಡಲಿಲ್ಲ. ನಮ್ಮ ದೌರ್ಭಾಗ್ಯ. ವರ್ಷ ವರ್ಷವೂ ಹೊಸ ಪ್ರಸಂಗ ಪ್ರಸಂಗ ಬಂದಂತಹ ಸನ್ನಿವೇಶದಲ್ಲಿ ನಾಲ್ಕು ದಿವಸ ಆ ಪ್ರಸಂಗಗಳನ್ನು ದೂರದಿಂದ ಕೇಳಿ ನೋಡಿ ಏನು ಹೆಚ್ಚು ಕಡಿಮೆ ಆಗಬೇಕು ಅನ್ನುವುದನ್ನೆಲ್ಲ ಆಲೋಚಿಸಿ ಮತ್ತು ಅದಕ್ಕೊಂದು ರೂಪಕಲ್ಪನೆಯನ್ನು ಮಾಡ್ತಾ ಇದ್ದು. ಅದೇ ಗರಡಿಯಲ್ಲಿ ಬೆಳೆದ ದಿನೇಶ್ ಅಮ್ಮಣ್ಣಾಯರು ಮಂಡೆಚ್ಚರನ್ನು ನಾವು ಕಳಕೊಂಡಂತಹ ಕಾಲಕ್ಕೆ ಯಕ್ಷಗಾನ ರಸಿಕರಿಗೆ ಬಹಳ ದೊಡ್ಡ ಒಂದು ಆಘಾತ ಬಂದು ಹೋಗಿತ್ತು. ಅಂಥವರನ್ನು ಕಳಕೊಂಡೆವಲ್ಲ, ನಷ್ಟ ನಷ್ಟವೇ. ಕಳೆದು ಹೋದದ್ದನ್ನು ಮತ್ತೆ ಸಂಪಾದಿಸುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ದೇವರು ನಮಗೊಂದು ದಿನೇಶ್ ಅಮ್ಮಣ್ಣಾಯರ ಮೂಲಕವಾಗಿ ಆ ಕೊರತೆಯನ್ನು, ಅದರ ನೋವನ್ನು ಸ್ವಲ್ಪ ಆದರೂ ಕಡಿಮೆ ಮಾಡಬಹುದಾದಂತಹ ಒಂದು ಅವಕಾಶವನ್ನು ಒದಗಿಸಿಕೊಟ್ರು.
ಅವರಿಗೆ ಮೃದಂಗವಾದಕರಾಗಿ ಪ್ರಪ್ರಥಮವಾಗಿ ಮೇಳ ತಿರುಗಾಟ ಮಾಡಿದಂತಹ ದಿನೇಶ್ ಅಮ್ಮಣ್ಣಾಯರು ಮೊದಲೇ ತನ್ನ ವಂಶ ಪರಂಪರೆಯ ಮೂಲಕವಾಗಿ ತನಗೆ ಬಂದಂತಹ ಸಂಗೀತದ ಕುರಿತಾದಂತಹ ಆಸಕ್ತಿಯ ಕಲಿಕೆಯ ಮೂಲಕವಾಗಿ ತಾನು ಹೊಂದಿದಂತಹ ಪಾಂಡಿತ್ಯವನ್ನು ಯಕ್ಷಗಾನದ ಭಾಗವತಿಗೆ ವಿನಿಯೋಗಿಸಿ ಮಂಡೆಚ್ಚರು ಯಾವ ದಾರಿಯನ್ನು ಹಾಕಿಕೊಟ್ಟರು ಆ ದಾರಿಗೆ ಸಮರ್ಥನವಾದಂತಹ ಉತ್ತರಾಧಿಕಾರಿಯಾಗಿ ಮುನ್ನಡೆಸಿಕೊಂಡು ಹೋದಂತಹ ಒಂದು ಸರ್ವಸಮರ್ಥ ಭಾಗವತರು. ಯಾವುದೇ ಒಂದು ಸಂಸ್ಥೆ ಮುನ್ನಡೆಯುವುದಕ್ಕೆ ಆಧಾರಪ್ರಾಯವಾಗಿರಬಹುದಾದಂತಹ ಒಬ್ಬ ಕಲಾವಿದ ಆಗಲಿ ಅಥವಾ ಇನ್ನಾವನೋ ಒಬ್ಬ ವ್ಯಕ್ತಿಯಾಗಲಿ ನಮ್ಮಿಂದ ಕೈತಪ್ಪಿ ಹೋದ ಕಾಲಕ್ಕೆ ಅಧೀರತೆ ಬರುವುದು ಸಹಜವೇ, ಇನ್ನೇನಾಗಿ ಹೋಗಿಬಿಡ್ತದಪ್ಪ ಅಂತ. ಯಾಕೆ ಆ ಸಂಸ್ಥೆ ಮುನ್ನಡೆಯಬೇಕಾದಂತಹ ಒಂದು ಮುನ್ನೋಟ ನಮ್ಮಲ್ಲಿ ಇರ್ತದೆ. ಆದರೆ ದೈವಾನುಗ್ರಹದಿಂದ ಮಂಡೆಚ್ಚರು ನಮ್ಮನ್ನು ಕೈಬಿಟ್ಟಗಲಿದಂತಹ ಸಮಯದಲ್ಲಿ ದಿನೇಶ್ ಅಮ್ಮಣ್ಣಾಯರು ಆ ಸ್ಥಾನದ ಕೊರತೆ ಕಾಣಿಸದ ಹಾಗೆ ಮುನ್ನಡೆಸಿಕೊಂಡು ಹೋಗುವಷ್ಟಕ್ಕೆ ಸಿದ್ಧರಾಗಿ ನಮಗೆ ಒದಗಿ ಬಂದವರು. ಈಗ ಅವರ ಭಾವಚಿತ್ರ ಅನಾವರಣ ಮಾಡುವಂತಹ ಕಾಲದಲ್ಲಿ ಒಂದು ಅವರ ಹಾಡನ್ನೇ ಹಾಕಿದರು, ಮನಸ್ಸಿ ಜಪಿತ ನೀನು ಮಾತಿಲಿ ಬಿಟ್ಟಾಡು. ಪ್ರಸಂಗ ಕರ್ಣಪರುವದ್ದೇ. ಯಾವ ಪ್ರಸಂಗ ಆದ್ರೇನು ನಮ್ಮ ಬದುಕಿಗಿಂತ ಹೊರತಲ್ಲವಲ್ಲ, ಅಥವಾ ಎಲ್ಲ ಪ್ರಸಂಗವನ್ನು ನಮ್ಮ ಬದುಕಿಗೆ ಅನ್ವಯಿಸಿಯಲ್ಲೂ ನಾವು ಕಾಣಬೇಕಾದದ್ದು. ಅದಕ್ಕೆ ಇರುವುದು ಯಕ್ಷಗಾನ. ಮತ್ತೆ ಯಾಕೆ ನಮ್ಮ ಬದುಕಿಗೊಂದು ಸ್ಪಷ್ಟವಾದ ರೂಪವನ್ನು ಕೊಡುವುದಕ್ಕೆ. ಯಾರ ಮನಸ್ಸಿನಲ್ಲಿ ಏನು ಅಡಗಿದೆ, ಯಾರ ಹೃದಯದೊಳಗೆ ಏನು ಕೆಡುಕು ಬಂದು ಸೇರಿದೆ, ಇದನ್ನು ತಿಳಿಯುವುದಕ್ಕೆ ಮನುಷ್ಯ ಮಾತ್ರ ನಮಗೆ ಎಲ್ಲಿ ಸಾಧ್ಯ ಆಗ್ತದೆ? ಬಹುಶಃ ಅದು ಸಾಧ್ಯ ಆಗ್ತದೆ ಅಂತ ಆದರೆ ಅಮ್ಮಣ್ಣಾಯರನ್ನು ನಮಗೆ ಇವತ್ತಿಗೂ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗ್ತಿತ್ತು. ಚತುರ ವೈದ್ಯರಿಗೂ ಸಿಗದೇ ಇದ್ದ ಒಂದು ದಾರುಣವಾದಂತಹ ನೋವು ಅವರ ಒಡಲಿನಲ್ಲಿ ಅದುಮಿಟ್ಟು ಮೊನ್ನೆ ಕಟೀಲಿನ ಸಪ್ತಾಹದಲ್ಲಾಗಲಿ ಎಡನೀರಿನ ಸಪ್ತಾಹದಲ್ಲಾಗಲಿ ಒಂದು ಪದ್ಯ ಹೇಳಿದ್ದಾರೆ ಅಮ್ಮಣ್ಣಾಯರು. ಹೇಗೆ ಒಳಗ ನೋವಿದೆ ಅನ್ನುವುದು ಯಾವನಿಗೂ ಗೊತ್ತಾಗಲಿಲ್ಲ, ಅವರು ನೋವು ಅನುಭವಿಸುತ್ತಾ ಹೇಳಿದರು. ಇದು ಒಬ್ಬ ಕಲಾವಿದ ಮಾಡುವ ಕೊಡುಗೆ ಸಮಾಜಕ್ಕೆ. ತನಗೆ ಯಾವ ಸಂಕಟ ಇರಲಿ, ಯಾವ ನೋವಿರಲಿ, ಒಂದು ಕ್ಷಣಕ್ಕೆ ವೇದಿಕೆಯಲ್ಲಿ ಅದು ಮರೆತೋಗುತ್ತದೆ. ಯಾಕೆ? ಅವ ಕಲೆಯನ್ನು ಪ್ರೀತಿಸುವವ ಹೌದಾದರೆ. ಅಂಥವರು ನಮ್ಮಿಂದ ಕೈತಪ್ಪಿ ಹೋಗಿದ್ದಾರೆ. ಸಹಜ ಪ್ರಕೃತಿ, ಅದನ್ನು ನಮಗಲ್ಲಗಳಿಯುವುದಕ್ಕಾಗುವುದಿಲ್ಲ. ಆದರೆ ಅವರು ಅವರದ್ದಾದಂತಹ ವೃತ್ತಿಯಲ್ಲಿ ಹೊಂದಿದಂತಹ ಒಂದು ದೃಢವಾದಂತಹ ನಿಲುಮೆ, ಇದು ಸರ್ವಾದರಣೀಯವಾದದ್ದು. ಅನುಭವಿಸಿ ಹಾಡಬಹುದಾದಂತಹ ಒಂದು ಅರ್ಹತೆಯನ್ನು ಅವರು ಗಳಿಸಿದ್ರು. ಪ್ರತಿಯೊಂದು ಪಾತ್ರವೂ ತಾನೇ ಆಗ್ತಾ ಇದ್ರು. ದಾಮೋದರ ಮಂಡೆಚ್ಚರು ಆಗ್ತಾ ಇದ್ರು. ರಂಗಸ್ಥಳ ನಿಶಬ್ದವಾಗಿರಬೇಕು. ಈಗ ನಾವು ಅಪಸವ್ಯಗಳನ್ನೆಲ್ಲ ಕಾಣ್ತೇವೆ. ಹಾಡು ಮಾಡಿದಲ್ಲಿಗೆ ಮುಗಿಯಿತು, ಮುಂದಿನವ ಏನು ಅರ್ಥ ಮಾತಾಡ್ತಾನೋ ಭಾಗವತರು ಕಿವಿ ಕಟ್ತಾರೆ ಅಂತ ನಿರ್ಣಯ ಇಲ್ಲ, ಏನೋ ಬೇರೆ ಮಾತಾಡ್ತಾ ಇರುವ ಸ್ಥಿತಿ ಬರ್ತದೆ. ಆದರೆ ದಾಮೋದರ ಮಂಡೆಚ್ಚರಾಗಲಿ ಅಮ್ಮಣ್ಣಾಯರಾಗಲಿ ಭಾವಪೂರ್ಣವಾದಂತಹ ಒಂದು ಸನ್ನಿವೇಶದಲ್ಲಿ ರಂಗಸ್ಥಳವನ್ನು ಸೈಲೆಂಟಾಗಿ ಉಳಿಸಿಕೊಂಡು ಅದರಲ್ಲಿ ತನ್ಮಯರಾಗಿ ತಾವು ತಮ್ಮನ್ನು ಕಳೆದುಕೊಳ್ತಾ ಇದ್ದರು. ಹೀಗೆ ಒಂದು ಸಮರ್ಪಣಾ ಭಾವದಿಂದ ಕಲೆಗಾಗಿ ತನ್ನನ್ನು ಒಪ್ಪಿಸಿ ಸುಮಾರು ಒಂದು ನಾಲ್ಕು ದಶಕಗಳಿಗಿಂತ ಅಧಿಕ ಕಾಲ ಯಕ್ಷಕಲಾ ರಸಿಕರನ್ನು ರಂಜಿಸಿ ಶಾಶ್ವತವಾಗಿ ಎಲ್ಲ ಯಕ್ಷಗಾನ ಕಲಾಭಿಮಾನಿಗಳ ಹೃದಯದಲ್ಲಿ ಶಾಶ್ವತವಾದ ಸ್ಥಾನವನ್ನು ಪಡೆದ ಮಹಾನುಭಾವರುಗಳು ಕೊರಗ ಶೆಟ್ಟರಾಗಲಿ, ವಿಠಲ ಶೆಟ್ಟರಾಗಲಿ, ದಾಮೋದರ ಮಂಡೆಚ್ಚರಾಗಲಿ, ದಿನೇಶ್ ಅಮ್ಮಣ್ಣಾಯರಾಗಲಿ, ಇವರೆಲ್ಲ ಶಾಶ್ವತವಾದಂತಹ ಒಂದು ಸ್ಥಾನವನ್ನು ಉಳಿಸಿ ಹೋಗಿದ್ದಾರೆ, ಮೇಲು ಲೋಕ ಸೇರಿದ್ದಾರೆ. ಅವರನ್ನು ಸದಾ ಸ್ಮರಿಸುವ ಒಂದು ಕಾಯಕದ ಮೂಲಕವಾಗಿ ಶಾಶ್ವತವಾದಂತಹ ಒಂದು ಶಾಂತಿಯನ್ನು ಅವರು ಅನುಭವಿಸುವಂತಹ ಸ್ಥಿತಿ ಬರಲಿ ಅನ್ನುವ ಹಾಗೆ ಪ್ರಾರ್ಥಿಸು.
ರಾವಣಾಂತಕನಿತ ಪೊರದುದ್ಯಾವನದಿ ಸತಿಯೊಡನೆ ಬಿನದದ ಭಾವದಲ್ಲಿ ವಿಹರಿಸುದ ಜಾನಕಿ ದೇವಿಗೆಂದ ಬದುಕದಿಟ್ಟು ವಿಚಿತ್ರ ಜಾನಕಿ ಏ ಹುದುಗಿಸುತ್ತ ಜಗಕ್ಷೇಮ ಬೀಜವ ಉದರದಲ್ಲಿ.